Hi friends, welcome to Chaithra vlogs. ನೋಡ್ತಾ ಇರ್ಬೋದು, ಇದೆಲ್ಲ meesho product. ನಾನು ಅವಾಗ ಅವಾಗ ಮೀಶೋದಲ್ಲಿ ತರಿಸ್ತಾ ಇರ್ತೀನಿ. ಇವತ್ತು ನೋಡ್ತಾ ಇರ್ಬೋದು, ಇಷ್ಟು ಐಟಮ್ ಬಂತು ನಿನ್ನೆ ಮತ್ತು ಇವತ್ತೊಂದು. ಮತ್ತು ಮೊನ್ನೆನೂ ಬಂದಿತ್ತು, ನಾನು ಸಿಗಂದೂರ್ಗೆ ಹೋಗಿದ್ನಲ್ಲ, ಇರಲಿಲ್ಲ. ಇಷ್ಟು ಪ್ರಾಡಕ್ಟ್ ಬಂದಿದೆ. ಈಗ ಒಂದೊಂದಾಗೆ ತೋರಿಸ್ತೀನಿ. ಒಟ್ಟಲ್ಲಿ ಚೀಪ್ ಆ್ಯಂಡ್ ಬೆಸ್ಟು ಅಂತಲೇ ಹೇಳ್ಬೋದು. ಮೀಶೋದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಮೀಶೋದಲ್ಲೇ ಎಲ್ಲ ತಗೊಳ್ಳೋದು. ನೋಡ್ತಾ ಇರ್ಬೋದು, ಇದು ನಾನು ಏನಕ್ಕೆ ತೊಗೊಂಡೆ ಅಂತ ಅಂದರೆ ಅಡುಗೆ ಮಾಡೋಕ್ಕೆಲ್ಲ ಹಿಂಸೆ ಆಗ್ತಾಯಿತ್ತು, ವೀಡಿಯೋ ಮಾಡೋಕ್ಕೆಲ್ಲ, ಅದಕ್ಕೆ ಇದು ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ, quality ಮಾತ್ರ ತುಂಬಾ ಚೆನ್ನಾಗಿದೆ. ಇದನ್ನು ಹೈಟು ಮಾಡ್ಕೊಬೋದು ಮತ್ತು ಕಮ್ಮಿನೂ ಮಾಡ್ಕೊಬೋದು. ನೋಡಿ ಇಷ್ಟು ಹೈಟು ಮಾಡ್ಕೊಬೋದು. ನನ್ನ ಅಡುಗೆಗೆ ಇನ್ನೊಂದು ಇದೆ ನನ್ನ ಹತ್ರ ಸ್ಟ್ಯಾಂಡು. ನನಗೆ ಅಡುಗೆಗೆ ಬೇಕಾಗಿತ್ತು, ಅಡುಗೆದು ವೀಡಿಯೋ ಎಲ್ಲ ಮಾಡೋಕ್ಕೆ ಅಂತ. ನನ್ನ ಮಗಳು ಇರಬೇಕಾಗಿತ್ತು, ಇಲ್ಲಾಂದರೆ ನಾನೇ ಮಾಡ್ಕೊತಾ ಇದ್ದೆ, ತುಂಬಾ ಕಷ್ಟ ಆಗ್ತಾಯಿತ್ತು. ಅದಕ್ಕೇ ಇದು ತರಿಸ್ಕೊಂಡೆ. ಇದಕ್ಕೆ ನೋಡಿ ಈ ಥರ ರಿಮೋಟು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇದೊಂದು ತೊಗೊಂಡೆ. ಇದೆಷ್ಟು ಅಂತ ಹೇಳ್ತೀನಿ ರೀ. ಇಲ್ಲಿ ನೋಡ್ತಾ ಇರ್ಬೋದು, 316 ರೂಪಾಯಿ ಇದು. ತುಂಬಾ ಚೆನ್ನಾಗಿದೆ, quality ಮಾತ್ರ ಬೆಸ್ಟು ಅಂತಲೇ ಹೇಳ್ಬೋದು. ಇದೊಂದು ತೊಗೊಂಡೆ. ನೋಡಿ ಎಷ್ಟು ಕ್ಯೂಟಾಗಿದೆ, ತುಂಬಾ ಚೆನ್ನಾಗಿದೆ. ಇದು ನೋಡ್ದೇಟ್ಲೆ ಇಷ್ಟ ಆಯಿತು, ಅದಕ್ಕೆ ಇದೊಂದು ತೊಗೊಂಡೆ. ನಮ್ಮ ಮನೇಲಿ ತುಂಬಾ ಪಾಟ್ಗಳಿದೆ, ಅದಕ್ಕೆ ಮನೆ ಒಳಗಡೆ ಅಷ್ಟು ಏನು ಕ್ಲೀನ್ ಮಾಡೋಕ್ಕಾಗಲಿ ಮತ್ತು ಹಿಂಸೆ ಆಗುತ್ತೆ. ಅದಕ್ಕೆ ಈ ಥರ ಕ್ಯೂಟಾಗಿ ಕಾಣಿಸ್ತು ಅಂದ್ಬಿಟ್ಟು ಈ ಥರ ಫ್ಲವರ್ಸ್ಗಳು ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೇಮ್ ಏನು ಗಿಡದ ಥರನೇ ಕಾಣುತ್ತೆ, ತುಂಬಾ ಕ್ಯೂಟಾಗಿದೆ ಒಂದೊಂದು. ಇದು ಬಂದು ಪ್ರೈಸು ನೋಡಿ 288 ರೂಪಾಯಿ ಇಷ್ಟಕ್ಕೆ. ತುಂಬಾ ಚೆನ್ನಾಗಿದೆ. ಎಷ್ಟು ಪೀಸ್? 6 ಪೀಸ್ ಬಂದಿದೆ ನೋಡಿ. ಇದೊಂದು ಇಷ್ಟ ಆಯಿತು ಅಂದ್ಬಿಟ್ಟು ಇದೊಂದು ತೊಗೊಂಡೆ. ತುಂಬಾ ಕ್ಯೂಟಾಗಿ ನೋಡಿ. ನಾನು ಏನಕ್ಕೆ ಇದು ತೊಗೊಂಡೆ ಅಂತ ನೆಕ್ಸ್ಟು ಹೇಳ್ತೀನಿ. ನೆಕ್ಸ್ಟ್ ಬಂದು ಈ ಥರ ನೋಡಿ, ಆಲ್ರೆಡಿ ನಮ್ಮ ಮನೇಲಿ ಇದೆ ಒಂದು, ಮತ್ತೆ ಇನ್ನೊಂದು ತೊಗೊಂಡೆ. ತುಂಬಾ ಚೆನ್ನಾಗಿದೆ quality ಮಾತ್ರ. ಇದು ನನಗೆ ಒಂದು ಬುಟ್ಟಿ ಇತ್ತು, ತೋರಿಸ್ತೀನಿ ರೀ. ಈ ಥರ ಬುಟ್ಟಿ ತಂದಿದ್ದೆ ಹೊರಗಡೆ, ಅದಕ್ಕೆ ಈ ಥರ ಹಾಕ್ಬಿಟ್ಟು ಒಂದು ಕಡೆ ನೇತಾಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಿದೆ ಅಂತ ಅಂದ್ಬಿಟ್ಟು. ನಾನು ಆಲ್ರೆಡಿ ಒಂದಿದೆ, ಮತ್ತು ಇನ್ನೊಂದು ತರಿಸ್ದೆ. ಇದು ಬಂದು 237 ರೂಪಾಯಿ. quality ಮಾತ್ರ ತುಂಬಾ ಚೆನ್ನಾಗಿದೆ, ಅದಕ್ಕೆ ಇದು ಇನ್ನೊಂದು ತರಿಸ್ಕೊಂಡೆ. ಮತ್ತು ನೆಕ್ಸ್ಟು ನೋಡಿ, ಇದು 2 ಪೀಸ್ ಬಂದಿದೆ ನೋಡಿ. ಇದು ಅಷ್ಟೇ quality ತುಂಬಾ ಚೆನ್ನಾಗಿದೆ. ಮತ್ತು ವಾಶ್ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ಇದು ಯಾವ್ದ್ಯಾವ್ದು ತರಿಸಿದ್ದೀನಿ ಫ್ಲವರ್ಸ್ಗಳು, ಅದೆಲ್ಲ ವಾಶ್ ಮಾಡಿ ಮತ್ತೆ ರಿಟರ್ನ್ ಯೂಸ್ ಮಾಡ್ಕೊಬೋದು. ಅಷ್ಟು ಚೆನ್ನಾಗಿದೆ quality ಮಾತ್ರ. ಇದು ಬಂದು ಪ್ರೈಸು 330 ರೂಪಾಯಿ. ತುಂಬಾ ಚೆನ್ನಾಗಿದೆ ಇದು ಅಂದ್ಬಿಟ್ಟು ತೊಗೊಂಡೆ. ನೋಡಿ, ಈ ಎಲೆಗಳು ಅಷ್ಟೇ quality ತುಂಬಾ ಚೆನ್ನಾಗಿದೆ. ಮತ್ತು ವಾಶ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಅದಕ್ಕೆ ಇದೊಂದು ತೊಗೊಂಡೆ. ಇದು ಬಂದು ಪ್ರೈಸು 167 ರೂಪಾಯಿ ಇದು. ಇದು ಒಂದು ಸ್ವಲ್ಪ ಅಡುಗೆ ಮನೆಗೆ ಮತ್ತು ಕಿಟಕಿಗೆ ಅದಕ್ಕೆಲ್ಲ ಬೇಕಾಗಿತ್ತು ಅಂತ ಇಷ್ಟು ತರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನೋಡಿ, ಇದು ಈ ಥರ ಎರಡು ಸೈಡು ಮೊಳೆ ಹಾಕಕ್ಕೆ ಕೊಟ್ಟಿರ್ತಾರೆ ನಿಮಗೆ. ನೋಡಿ, ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಈ ಥರ ಹಾಕ್ಬೋದು. ಅದಕ್ಕೆ ಇದೊಂದು ತರಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಇದು ಬಂದು ಪ್ರೈಸು 231 ರೂಪಾಯಿ. ಇದು 2 ಪೀಸ್ ಬಂದಿದೆ. ಒಂದು ಆಲ್ರೆಡಿ ಬೆಳಗ್ಗೆನೇ ಯೂಸ್ ಮಾಡಿದ್ದೀವಿ. ಇನ್ನೊಂದು ಎಲ್ಲಿ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಜಾಗನೇ ಇಲ್ಲ ನಮ್ಮ ಮನೇಲಿ. ಅಷ್ಟು ಏನು ಫ್ಲವರ್ಸ್ಗಳು, ಮನೆ ತುಂಬ ಬರೀ ಫ್ಲವರ್ಸ್ಗಳೇ ಇದೆ. ನೋಡೋಣ ಎಲ್ಲಿ ಹಾಕಬೇಕು ಅಂತ ಗೊತ್ತಿಲ್ಲ, ಹಾಕಿದ್ಮೇಲೆ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಕಿವಿ ಓಲೆಗಳು. ನೋಡಿ, ಒಂದೊಂದು ಡಿಸೈನು ಒಂದೊಂದು ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು. ಹೊರಗಡೆ ನೀವು ತಗೋತೀನಿ ಅಂದರೆ 100 ರುಪೀಸ್ ಇಲ್ಲಾಂದರೆ 50 ರುಪೀಸ್ ಆದರೂ ಹೇಳೇ ಹೇಳ್ತಾರೆ. ನಾನು ಜಸ್ಟು ಎಷ್ಟು ಕೊಟ್ಟೆ ಅಂತ ಒಂದೊಂದಾಗಲೇ ತೋರಿಸ್ತೀನಿ. ಆಮೇಲೆ ನೀವು ಎಷ್ಟು ಗೆಸ್ ಮಾಡಿ ಎಷ್ಟು ಕೊಟ್ಟಿರ್ಬೋದು ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಇದು ಹೊರಗಡೆ ನಾನು ಕೇಳಿದ್ದೆ, ಆದರೆ ಇದು ಬಂದು ಪಿಂಕ್ ಬಂದಿದೆ, ಅದು ಬ್ಲ್ಯಾಕ್ ಬಂದಿದೆ ಅಷ್ಟೇ. ನನಗೆ 60 ರೂಪಾಯಿ ಹೇಳಿದರು, ಕಮ್ಮಿ ಇಲ್ಲ ಅಷ್ಟೇ ಫಿಕ್ಸೆಡು ಅಂತ. ನನಗೆ ಇಷ್ಟು ಓಲೆಯಿಂದ 183 ರೂಪಾಯಿ ಅಷ್ಟೇ. ನೋಡಿ, ಜಸ್ಟ್ ಅಷ್ಟೇ. ನಂಗೆ ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ಲಾಂಗ್ ಡ್ರೆಸ್ಗಾಗಿರ್ಬೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು, ಇದು ನನ್ನ ಮಗಳಿಗೂ ಆಗುತ್ತೆ ನನಗೂ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಮುಂದೆ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಸೂಪರಾಗಿದೆ, ನೋಡ್ತಾ ಇರ್ಬೋದು. ಇದ್ರದ್ದು ನಿಮ್ಗೇನಾದರೂ ಲಿಂಕ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ಅದ್ರ ಲಿಂಕ್ ಖಂಡಿತ ಕಳಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಆರಾಮಾಗಿ ಕೊಡ್ಬೋದು ಈ ಪ್ರೈಸ್ಗೆ ಮಾತ್ರ. ನೆಕ್ಸ್ಟ್ ಬಂದು ಇದು ತೋರಿಸ್ತೀನಿ ಏನು ಅಂತ, ನನಗೂ ಓಪನ್ ಮಾಡ್ತಾಯಿದ್ದೀನಿ ಈಗ.
ವಾಚ್ ಫ್ರೆಂಡ್ಸ್, ಇದು ನನ್ನ ಮಗಳಿಗೆ ಅಂತ ತೊಗೊಂಡೆ ಇದನ್ನು. ಅವಳು ನೀಟಾಗಿ ಇಟ್ಕೊಳ್ಳೋದಿಲ್ಲ, ಅದಕ್ಕೆ ಸುಮ್ಮನೆ ಸಿಂಪಲಾಗಿ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅವಳಿಗೆ ಸಾಕು ಸಿಂಪಲಾಗಿ ಅಂತ ಅಂದ್ಬಿಟ್ಟು ತೊಗೊಟ್ಟಿದ್ದೀನಿ. ನನ್ನ ಹತ್ರ ಆಲ್ರೆಡಿ ಒಂದೆರಡು ಇದೆ, ಸಾಕು. ಅದೇ ನಾನು ಜಾಸ್ತಿನೂ ವಾಚ್ ಯೂಸ್ ಮಾಡೋದಿಲ್ಲ, ಅದಕ್ಕೆ ಅವಳಿಗೆ ತೊಗೊಟ್ಟಿದ್ದೀನಿ. ಇದ್ರ ಪ್ರೈಸ್ ಬಂದು ಹೇಳ್ತೀನಿ ಈಗ. ಜಸ್ಟು 157 ರೂಪಾಯಿ ಅಷ್ಟೇ ಎರಡು ವಾಚಿಂದ. ಆರಾಮಾಗಿ ಕೊಡ್ಬೋದು. ಅವಳು ಜಾಸ್ತಿ ಯೂಸ್ ಮಾಡಲ್ಲ, ಈಗ ರಜೆ ಇರೋದ್ರಿಂದ ಒಂದು ಸ್ವಲ್ಪ ಅಷ್ಟೇ, ಆಮೇಲೆ ಮತ್ತೆ ತೆಗೆದು ವೇಸ್ಟ್ ಮಾಡ್ತಾಳೆ ಅಂದ್ಬಿಟ್ಟು ತಗೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು. ಮತ್ತು ನೆಕ್ಸ್ಟು ನೋಡಿ ಫ್ರೆಂಡ್ಸ್, ಇದೊಂದು ಫ್ರಾಕು ನೋಡ್ತಾ ಇರ್ಬೋದು. ಫುಲ್ ಕಾಟನ್, ಸಾಫ್ಟ್ ಕಾಟನಲ್ಲಿ ಬಂದಿದೆ. ಈ ಥರ ಸ್ಲೀವ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ. ಇದು ನನಗೆ ಅಂತ ತೊಗೊಂಡಿರೋಂಥದ್ದು. ಇದ್ರ ಪ್ರೈಸ್ ಬಂದು 358 ರೂಪಾಯಿ. ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಇದು ನೋಡಿದ ತಕ್ಷಣ ಇಷ್ಟ ಆಯಿತು ಅಂದ್ಬಿಟ್ಟು ಇದೊಂದು ತಗೊಂಡೆ. ನೆಕ್ಸ್ಟ್ ಬಂದು ಇನ್ನೊಂದು ಫ್ರಾಕು. ನೋಡಿ, ಈ ಥರ ಲಾಂಗ್ ಫ್ರಾಕ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನೋಡಿ, ಈ ಥರ ಮುಂದೆ ಟ್ಯಾಗ್ ಕೊಟ್ಟಿದ್ದಾರೆ, ಮತ್ತು ಸ್ಲೀವು ಅಷ್ಟೇ ಬಫ್ ಕೊಟ್ಟಿದ್ದಾರೆ, ಮತ್ತು ಎಲಾಸ್ಟಿಕ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇದನ್ನು. ನಾನು ಎಲ್ಲು ಮಾಡ್ಕೊಂಡಿದ್ರೆ ಸಾಕಾಗ್ತಿತ್ತು, XL ಮಾಡ್ಕೊಂಡಿದ್ದೀನಿ ಸೈಜು, ಅದಕ್ಕೆ ತುಂಬ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ಇದ್ರ ಪ್ರೈಸ್ ಬಂದು 338 ರೂಪಾಯಿ. ಚೆನ್ನಾಗಿದೆ ಒಟ್ಟಲ್ಲಿ. ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಈ ಕಲರ್ ತೊಗೊಂಡೆ. ಆದರೆ ಎಲ್ಲಿ ತೊಗೋಬೇಕಾಗಿತ್ತು, ನಾನು XL ತೊಗೊಬಿಟ್ಟಿದ್ದೀನಿ. ಒಂದು ಸ್ವಲ್ಪ ದೊಡ್ಡದಾಗಿ ಬಂದ್ಬಿಟ್ಟಿದೆ, ನೋಡ್ತೀನಿ. ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ ಇದಕ್ಕೆ. ಚೆನ್ನಾಗಿದೆ ಒಟ್ಟಲ್ಲಿ ಇದೂ. ನೆಕ್ಸ್ಟ್ ಬಂದು ನೋಡಿ, ಎರಡು ಬ್ಲೌಸ್ದು ಇದು ಬಂದಿದೆ. ನನ್ನ ಹತ್ರ ಆಲ್ರೆಡಿ ಬ್ಲ್ಯಾಕ್ ಬ್ಲೌಸ್ಗಳೇ ಒಂದು 3-4 ಇದೆ. ಇದು ನೋಡ್ದೈಟ್ಲೆ ಇಷ್ಟ ಆಯಿತು, ಅದಕ್ಕೆ ಇದೊಂದು ಇರಲಿ ಅಂದ್ಬಿಟ್ಟು ತೊಗೊಂಡೆ. ನೋಡ್ತಾ ಇರ್ಬೋದು, ಇದು ಸೈಜ್ ಪ್ರಕಾರ ಸಿಗುತ್ತೆ ನಿಮಗೆ, ಅಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇದು ನಾನು ಎಲ್ ಸೈಜ್ ತೊಗೊಂಡಿರೋ ಅಂಥದ್ದು. ನೋಡಿ, ಸ್ಲೀವ್ಗೆ ಈ ಥರ ಏನೋ ನೆಟ್ಟೆಡ್ ಕೊಟ್ಟಿದ್ದಾರೆ, ಅದಕ್ಕೆ ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡೆ. ಚೆನ್ನಾಗಿದೆ, quality ಮಾತ್ರ ತುಂಬಾ ಚೆನ್ನಾಗಿದೆ ಬಟ್ಟೆ. ನೋಡಿ, ಬಟ್ಟೆ ಚೆನ್ನಾಗಿದೆ ಇದು. ಇದ್ರ ಪ್ರೈಸ್ ಬಂದು 214 ರೂಪಾಯಿ ಅಷ್ಟೇ. ಎರಡರಿಂದ ಒಂದು ವೈಟು ಮತ್ತು ಒಂದು ಬ್ಲ್ಯಾಕ್ ಮಾಡ್ಕೊಂಡಿದ್ದೀನಿ. ವೈಟು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನನ್ನ ಹತ್ರ ಕ್ರೀಮ್ ಕಲರ್ ಇದೆ ಅಂತ ಅಂದ್ಬಿಟ್ಟು ವೈಟು ಬ್ಲ್ಯಾಕೆ ತರಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಚೆನ್ನಾಗಿದೆ. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ನಾನು ರಿಟರ್ನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಏಕೆಂದರೆ ಬಟ್ಟೆ ಚೆನ್ನಾಗಿ ಬರಲ್ವೇನೋ. ನಾನು ಹೀಗೇ ನೋಡಿದ್ದೆ ಡೈರೆಕ್ಟ್ ಅಷ್ಟೇ, ಓಪನ್ ಮಾಡಿ ನೋಡಿರಲಿಲ್ಲ. ಬಟ್ಟೆ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ನಿಮ್ಗೆ ಹೇಳಿದ್ನಲ್ಲ, ಜಸ್ಟ್ 214 ರೂಪಾಯಿ ಅಷ್ಟೇ. ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್ ಇದನ್ನು. ಮತ್ತು ಇದು ಅಷ್ಟೇ, ನಾನು ಇದು ಎರಡನೇ ಸಲ ತರಿಸ್ತಾ ಇರೋದು. ಫಸ್ಟು 12 ಬ್ಯಾಗ್ ತರಿಸಿದ್ದೆ, ಅದೆಲ್ಲ ನಾನು ಆನ್ ಮಾಡಿ ನೋಡಿ, ಇದು ಬ್ಯಾಗು ನನಗೆ ಬೇಕಾಗಿತ್ತು. ನಾನು ಫಸ್ಟು 12 ಬ್ಯಾಗ್ ಬುಕ್ ಮಾಡ್ಕೊಂಡಿದ್ದೆ. ಅದೆಲ್ಲ ಏನಾಯಿತು ಅಂತ ಅಂದರೆ, ನನ್ನ ಚಿಕ್ಕ ಮಗಳು ಎಲ್ಲ ಜಿಪ್ಪು ಓಪನ್ ಕ್ಲೋಸ್ ಮಾಡೋದು ಓಪನ್ ಮಾಡೋದು ಕ್ಲೋಸ್ ಮಾಡೋದು ಓಪನ್ ಮಾಡೋದು ಹಂಗೆ ಮಾಡಿ ಮಾಡಿ ಎಲ್ಲ ಜಿಪ್ಪೆಲ್ಲ ಹೋಗಿಸ್ಬಿಟ್ಟಿದ್ದಾಳೆ. ಅದಕ್ಕೆ ಮತ್ತೆ ತರಿಸ್ಕೊಂಡೆ ಇದನ್ನು. ಇದರಲ್ಲಿ ನಿಮಗೆ ಕಲರು ಮತ್ತು ಡಿಸೈನು ಬೇರೆ ಬೇರೆ ಸಿಗುತ್ತೆ, ನೋಡ್ಕೊಂಡು ತೊಗೋಬೇಕಷ್ಟೇ. ನನಗೆ ಸಾಕು ಈಗ ಸಿಂಪಲಾಗಿ ಅಂತ ಅಂದ್ಬಿಟ್ಟು ಫಸ್ಟು ಇದೇ ಕಲರು ಮತ್ತು ಇದೇ ಡಿಸೈನಲ್ಲಿ ಮಾಡಿದ್ದೆ, ಇವಾಗಲೂ ಅದೇ ಕಲರಲ್ಲಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ ಬ್ಯಾಗ್. ನಿಮಗೆ ಇಲ್ಲಿ ಗೊತ್ತಾಗುತ್ತೆ, ಇಲ್ಲಿ ಸ್ಟೆಪ್ ಸ್ಟೆಪ್ ಜೋಡಿಸಿದಾಗ ಯಾವ ಬಟ್ಟೆ ಎತ್ಕೋಬೇಕು ಅಂತ ಆರಾಮಾಗಿ ಗೊತ್ತಾಗುತ್ತೆ. ಅದಕ್ಕೆ ಇದು ನಂಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಇದು ಎಷ್ಟು ಪೀಸ್ ಬಂದಿದೆ ಅಂತ ಅಂದರೆ 6 ಪೀಸ್ ಬಂದಿದೆ. ಇದು ಜಿಪ್ಪೆಲ್ಲ ಕೊಟ್ಟಿರ್ತಾರೆ, ತುಂಬಾ ಚೆನ್ನಾಗಿದೆ ಬಟ್ಟೆ. ಫ್ರಾಕ್ಗಳಿಗಂತೂ ಇದೇ ಬೆಸ್ಟು ಅಂತ ಹೇಳ್ಬೋದು. ನನ್ನ ಮಗಳು ಫ್ರಾಕೆಲ್ಲ ಆಲ್ಮೋಸ್ಟ್ ಇದರಲ್ಲೇ ಏನು ಮಡ್ಸಿಟ್ಟಿದ್ದೀನಿ, ಕ್ಲೀನಾಗಿರುತ್ತೆ. ನಿಮಗೆ ನಾನು ವಾರ್ಡ್ರೋಬ್ ಕ್ಲೀನ್ ಮಾಡಿದಾಗ ಯಾವ ಥರ ಜೋಡಿಸಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೆಕ್ಸ್ಟು ವೀಡಿಯೋ ಮಾಡಿದಾಗ. ಇದ್ರ ಪ್ರೈಸ್ ಬಂದು 168 ರೂಪಾಯಿ ಜಸ್ಟು ಅಷ್ಟೇ, ಆರಾಮಾಗಿ ತಗೋಬೋದು. ಇಷ್ಟು ಬ್ಯಾಗ್ ಬಂದಿದೆ, 6 ಬ್ಯಾಗ್ಗೆ 168 ರೂಪಾಯಿ, ಆರಾಮಾಗಿ ತಗೋಬೋದು. ಮತ್ತು ಕ್ಲೀನಾಗೂ ಕಾಣುತ್ತೆ ವಾರ್ಡ್ರೋಬು. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಿಮಗೆ ನಾನು ಯಾವ ಥರ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಮತ್ತು ನೆಕ್ಸ್ಟ್ ಬಂದು ನೋಡಿ, ಇದೊಂದು ತರಿಸ್ಕೊಂಡಿದ್ದೀನಿ. ಇದಕ್ಕೆ ಬಂದು 6 ಪೀಸ್ ಕೊಟ್ಟಿದ್ದಾರೆ. ನಾವು ಯಾವ ಥರ ಬೇಕಾದರೂ ಇದು ನೋಡಿ ಸ್ಲೈಸರು, ಈ ಥರ ಕಟ್ ಮಾಡೋಕ್ಕೆ ನನ್ನ ಮಗಳು ಕೇಳ್ತಾನೆ ಇದ್ಲು, ಈ ಚಿಪ್ಸ್ ಎಲ್ಲ ಮಾಡೋಕ್ಕೆ ಬೇಕು ಬೇಕು ಅಂತ ಅಂದ್ಬಿಟ್ಟು. ಫಸ್ಟ್ ತೊಗೊಂಡಿದ್ದೆ, ಅದು ಹಾಳಾಗ್ಬಿಟ್ಟಿತ್ತು, ಒಂದು 2 ವರ್ಷ ಆಗಿತ್ತು. ಅದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ಇದು ತೊಗೊಂಡೆ. ಇದು ಏನಾದರೂ ತುರಿಯೋಕ್ಕೆ ಕೊಟ್ಟಿದ್ದಾರೆ. ಮತ್ತು ನೋಡಿ ಈ ಥರ ಇದು ಅಷ್ಟೇ ಜಿಗ್ಜಾಗ್ ಟೈಪಲ್ಲಿ ಕೊಟ್ಟಿದ್ದಾರೆ. ಇದು ಸಣ್ಣ ತುರಿ ಬರುತ್ತೆ, ಇದು ಒಂದು ಸ್ವಲ್ಪ ದೊಡ್ಡ ತುರಿ ಬರುತ್ತೆ ಅಷ್ಟೇ. ಇದ್ರ ಪ್ರೈಸ್ ಬಂದು 120 ರೂಪಾಯಿ ಅಷ್ಟೇ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಅಷ್ಟೇ, ಇದು ಮೀಶೋದ ಅಲ್ಲೇ ತರಿಸ್ಬಿಟ್ಟು ಎಲೆಗಳು ಈ ಥರ ಸಿಗುತ್ತೆ. ಇದು ನಾನೇ ಮಾಡಿರೋಂಥದ್ದು. ಒಂದು ಶಾಪಲ್ಲಿ ನೋಡಿದ್ದೆ ಯಾವ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಜಸ್ಟ್ ಹಿಂಗೆಲ್ಲ ಓಪನ್ ಮಾಡಿ ನೋಡಿದ್ದೆ. ಅದೇ ಥರ ಬಂದು ಮನೇಲಿ ಮಾಡಿದ್ದೆ. ನಾನು ಸುಮಾರು ಮಾಡಿದ್ದೀನಿ ಐಟಮ್ಗಳು, ಯಾವ್ದ್ಯಾವ್ದು ಮಾಡಿದ್ದೀನಿ ಅಂತ ನಿಮ್ಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you for watching.